ಶ್ರೀ ಸಿದ್ಧಾರೂಢ ಕಥಾಮೃತದಲ್ಲಿ ಇಂದು ಹನ್ನೆರಡನೆಯ ಅಧ್ಯಾಯ ಪ್ರಾರಂಭವಾಯಿತು. ಸಂಚಾರ ಮಾಡುತ್ತಾ ಮಾಡುತ್ತಾ ಸದ್ಗುರುನಾಥ ಯಾವ ಕಡೆ ಹೋದರು, ಮತ್ತೇನ ಲೀಲೆಯನ್ನು ತೋರಿಸಿದ್ರು ಅನ್ನೋದನ್ನು ಇವತ್ತಿನ ಅಧ್ಯಾಯದಲ್ಲಿ ನೋಡೋಣ್ರಿ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಛಂದ್. ಭಕ್ತ ಜನರಿಗೆ ಪರಮ ಪ್ರಿಯತಮ ರೂಪ ಧರಿಸಿದ ಸಿದ್ಧಗೆ ಚಿತ್ತದೋಳ್ತಾ ನಿರುತ ನಿತ್ಯದಿ ಅಭಯ ನೀವಾ ರೂಢಗೆ. ಭಕ್ತ ಜನರಿಗೆ ಯಾರು ಅವನನ್ನು ನಂಬಿ ಅವನ ಚರಣ ಕಮಲಕ್ಕೆ ಭಕ್ತಿಯಿಂದ ಪ್ರಣಾಮಗಳನ್ನು ಮಾಡಿ ತಮ್ಮ ಬೇಡಿಕೆಗಳನ್ನು ಇಡ್ತಾರೋ ಅವರನ್ನು ಅವರು ಇಚ್ಛೆ ಪಡುವ ರೂಪದಲ್ಲಿ ಅವರಿಗೆ ಕಾಣಿಸುತ್ತಾ ನಿತ್ಯದಲ್ಲಿ ಅಭಯವನ್ನು ನೀಡ್ತಾನ, ಆಶೀರ್ವಾದವನ್ನು ಮಾಡ್ತಾನ, ಬೇಡಿದ್ದನ್ನು ನೋಡ್ ನೀಡ್ತಾನ. ಯುಕ್ತರಾದ ಈ ಅಧಿಕಾರಿ ಜನರಿಗೆ ಜ್ಞಾನವನ್ನು ಪಾಲಿಸುವವಗೆ, ಮುಕ್ತಿ ಪಂಥವ ತೋರುವಗೆ ನಮಿಸುವೆನು ಸುದ್ ಸದ್ಗುರುನಾಥನಿಗೆ. ಯುಕ್ತರಾದವರಿಗೆ ಅಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಜನಮತವನ್ನು ಗೆಲ್ಲಬೇಕಂದವರಿಗೆ ಜ್ಞಾನವನ್ನು ಕೊಡುವಂಥವನು, ಮುನಿವರ್ಯರಿಗೆ ಮುಮುಕ್ಷುಗಳಿಗೆ ಜ್ಞಾನ ನಿಧಿಯನ್ನು ನೀಡುವಂಥವನು, ಮುಕ್ತಿ ಬೇಕು ಅಂತ ಹಂಬಲಿಸುವವರಿಗೆ ಮುಕ್ತಿಯ ದಾರಿಯನ್ನು ತೋರಿಸುವವರಾದಂತಹ ಸದ್ಗುರುನಾಥನಿಗೆ ಭಯಭಕ್ತಿಯಿಂದ ನಾನು ನಮಸ್ಕಾರಗಳನ್ನು ಮಾಡ್ತೇನೆ ಅಂತ ಹೇಳಿ ಲೇಖಕರು ಬೇಡ್ತಾರೆ. ಶ್ರೀ ಸಿದ್ಧಾರೂಢ ಸದ್ಗುರುನಾಥರು ಭಕ್ತರ ಮೇಲೆ ಬಹಳ ಕೃಪಾವಂತನು. ತನಗೆ ಶರಣು ಬಂದವರಿಗೆ ಎಂದಿಗೂ ಸಂಸಾರದೊಳಗೆ ಮುಡ ಮುಳುಗಲಿಕ್ಕೆ ಬಿಡನು. ನೋಡ್ರಿ, ಎಷ್ಟೊಂದು ಪ್ರೀತಿ ವಾತ್ಸಲ್ಯ ಅಂದ್ರೆ ತಾಯಿ ಇದ್ದಂಗ. ತಾಯಿ ಮಗು ಬೀಳುತ್ತಾ ಅಂತ ಹೇಳಿದ್ರೆ ಪಟ್ಟೆ ಹೋಗಿ ಹೆಂಗೆ ಎತ್ಕೊಂಡ್ಬಿಡ್ತಾಳೋ ಹಂಗ ಸದ್ಗುರುಗಳು ತನಗೆ ಶರಣು ಬಂದವರಿಗೆ ತಾನೇ ಹೋಗಿ ರಕ್ಷಣೆಯನ್ನು ಬಿಡ್ತಾ ಮಾಡ್ತಾನ. ಮತ್ತ ಎಂದೂ ಸಂಸಾರ ಜಾಲದಲ್ಲಿ ಅವರು ಮುಳುಗಲಿಕ್ಕೆ ಬಿಡೋದೇ ಇಲ್ಲ. ಒಂದು ಸಾರಿ ಶರಣು ಬಂದರೆ ಸಾಕು, ಗುರುಗಳು ಅವರ ಮೇಲೆ ಕರುಣೆಯನ್ನು ತೋರ್ತಾರ. ಆತನು ತಾನೇ ದುಃಖಗಳನ್ನು ಸಹನ ಮಾಡಿ ಭಕ್ತರ ತಾಪಗಳನ್ನು ಹರಣ ಮಾಡುವನು. ಎಷ್ಟೇ ಕಷ್ಟಗಳ ಬರಲಿ ಆ ಕಷ್ಟಗಳನ್ನೆಲ್ಲ ತಾನು ತಗೋತಾನ, ಭಕ್ತರ ಕಷ್ಟಗಳನ್ನ, ಮತ್ತು ಭಕ್ತರಿಗೆ ಒಳ್ಳೆಯದನ್ನ ಬಯಸ್ತಾನ, ಸುಖವನ್ನ ನೀಡ್ತಾನ. ಆಮೇಲೆ ಅವರನ್ನು ಮೋರ್ ಮೋಕ್ಷ ಮಾರ್ಗಕ್ಕೆ ಹಚ್ಚಿ ಸಂಸಾರದೊಳಗಿಂದ ಉದ್ಧರಿಸುವನು. ಹೆಂಗ ಕೃಪೆಯನ್ನು ತೋರ್ತಾನ ಅಂದ್ರ ಸಂಸಾರದೊಳಗಿದ್ದು ಸುಖ ಭಾಗ್ಯಗಳನ್ನು ಉಂಡು ಮತ್ತೆ ಅವನ ಆತ್ಮ ಮೋಕ್ಷಕ್ಕೆ ಹೋಗಿ ಸೇರಿರಬೇಕು. ಆ ರೀತಿ ಪಥವನ್ನ ದಾರಿಯನ್ನ ತೋರಿಸ್ತಕ್ಕಂಥವರು. ಈ ಪ್ರಕಾರ ಲೋಕೋದ್ಧಾರವೇ ತನ್ನ ಕಾರ್ಯ ಮಾಡಿಕೊಂಡು ಆ ಸದ್ಗುರು ರಾಜನು ಈ ಲೋಕಕ್ಕೆ ಬಂದು ಲೀಲೆಯನ್ನು ತೋರಿಸಿ ಜೀವರನ್ನು ಸುಲಭದಿಂದ ಉದ್ಧರಿಸುವನು. ಕೆಲಸ ಏನ್ರಿ ಸದ್ಗುರುನಾಥಂದು ಸಿದ್ಧ ಸಿದ್ಧರಾಜಂದು ಅಂದ್ರ ಲೋಕೋದ್ಧಾರ ಮಾಡೋದೇ ಅವ್ರ ಕೆಲಸ. ನೋಡ್ರಿ, ಎಷ್ಟು ಜನರಿಗೆ ಉದ್ಧಾರ ಮಾಡಿದ್ರು. ಕೆಲವರಿಗೆ ರೋಗ ಹಿಡಿದಿತ್ತು, ರೋಗವನ್ನು ಕಳೆದ್ರು, ಸತ್ತೋಗಿತ್ತು ಪ್ರಾಣಿನ ಒಂದು ಫಸ್ಟ್ ಎಮ್ಮೆ ಸತ್ತೋದ್ದನ್ನ ಬದುಕಿಸಿದ್ರು. ಅಲ್ಲಿಂದ ಅವ್ರ ಜೀವನ ಚಾಲು ಆಗಿಬಿಡ್ತು. ಹೊಡೆದವ್ರಿಗೂ ಒಂದೇ ರೀತಿ ನೋಡಿದ್ರು, ರೊಟ್ಟಿ ಕೊಟ್ಟವ್ರಿಗೂ ಒಂದೇ ರೀತಿ ನೋಡಿದ್ರು, ಮನೆಗೆ ಕರ್ಕೊಂಡು ಹೋಗಿ ಪೂಜಾ ಮಾಡಿದವ್ರಿಗೂ ಒಂದೇ ದೃಷ್ಟಿಯಿಂದ ನೋಡಿದ್ರು. ಅವ್ರ ದೃಷ್ಟಿಯೊಳಗೆ ರೊಟ್ಟಿ ಕೊಟ್ಟವ ಬಡ್ದವ ಕಡಿಮೆ ಅಲ್ಲ, ಮನೆಗೆ ಕರ್ಕೊಂಡು ಹೋಗಿ ಕುಂದ್ರಿಸಿ ಪೂಜಾ ಮಾಡಿ ಮೃಷ್ಟಾನ್ನ ಭೋಜನ ಕೊಟ್ಟವ ಹೆಚ್ಚಲ್ಲ. ಯಾರ ಕಣ್ಣಿಗೆ ಬೀಳ್ತಾರೋ, ಯಾರು ಶರಣ ಬರ್ತಾರೋ, ಯಾರನ್ನ ಅಪ್ಪ ನನ್ನ ಕಾಪಾಡು ಅಂತಾರೋ ಅವರನ್ನು ಉದ್ಧಾರ ಮಾಡುವ ಲೋಕಕ್ಕೆ ಬಂದವರವರು. ಮತ್ತೆ ಸದ್ಗುರುರಾಜ ಬಂದು ಲೋಕದೊಳಗ ಅನೇಕ ಲೀಲೆಗಳನ್ನು ಮಾಡಿ ತೋರ್ಸ್ಯಾರ. ಸದ್ಗುರು ಸಿದ್ಧವಧೂತರು ಸಂಚಾರದಲ್ಲಿ ಬಹಳ ಕಷ್ಟಗಳನ್ನು ಸಹಿಸುತ್ತಾ ದೇಹಕ್ಕೆ ರೋಗ ಪ್ರಾಪ್ತವಾದಾಗ ಉಪೋಷಣದಿಂದ ಪರಿಹರಿಸಿಕೊಳ್ಳುತ್ತಿದ್ದರು. ನೋಡ್ರಿ, ಅವರು ಸಂಚಾರ ಮಾಡೋ ಮುಂದ ಅನೇಕ ಸಾರಿ ಜಡ್ಡಿಗೆ ಬಂದು ಬಿದ್ದರು, ಜ್ವರ ಬಂದು, ಕೈಕಾಲು ನೋವು, ಅದು ಇದು ಏನೇನೋ ಆತು, ರೋಗಗಳು ಬಂದರೂ ಕೂಡ ಅವರು ದೇವರನ್ನು ನೆನೆಸೋದು ಮಾತ್ರ ಬಿಡಲಿಲ್ಲ, ತಮ್ಮ ಲೀಲೆಯನ್ನು ಬಿಡಲಿಲ್ಲ. ರೋಗ ಪರಿಹಾರಕ್ಕೆ ಅವ್ರು ಏನು ಮಾಡ್ತಿದ್ರು ಅಂತಂದ್ರೆ ಊಟ ಬಿಟ್ಟು ಬಿಡ್ತಿದ್ರು. ಊಟ ಬಿಡ್ತಿದ್ರು, ನಿಶ್ಚಿಂತೆಯಾಗಿ ಯಾವ್ದಾರ ಒಂದು ಗುಡಿಯೊಳಗೆ ಮಸೀದಿಯೊಳಗೆ ಮಲ್ಕೊಂಡ್ಬಿಡ್ತಿದ್ರು. ನಮಗೆ ಗೊತ್ತದ, ಬಿಜಾಪುರದ ಮಸೀದಿಯೊಳಗೆ ಮಲ್ಕೊಂಡು ಮೂರು ದಿನ ರೆಸ್ಟ್ ತಗೊಂಡು ಆರಾಮ್ ಮಾಡ್ಕೊಂಡವ್ರು ಅವರು. ಮೈ ಒಳಗೆ ಹೊಡೆದಿರ್ತಾರೆ ಅವ್ರಿಗೆ. ಒಬ್ಬ ಶ್ರೀಮಂತನ ಮನೆಯ ದ್ವಾರಪಾಲಕ ಸಾಕಷ್ಟು ಹೊಡೆದು ಬಿಟ್ಟಿರ್ತಾನೆ, ಮೈಯೆಲ್ಲ ರಕ್ತ ಸುರಿಯುವಂಗಾಗಿರ್ತೈತಿ. ಬಡ ಬಡ ಬಂದು ಮಸೀದಿ ಒಳಗೆ ಬಂದು ಮಕ್ಕೊಂಡ್ಬಿಡ್ತಾರೆ ಅವ್ರು ಮೂರ್ನಾಲ್ಕು ದಿನ. ಅದಕ್ಕೆ ಅವ್ರಂತಾರ ಉಪೋಷಣದಿಂದ ಪರಿಹರಿಸಿ, ಉಪವಾಸ ಬಿದ್ದು ಜಡ್ಡ ಕಳ್ಕೊ. ಅದಕ್ಕೆ ಅಂತಿದ್ರಿ ಮೊದಲಿನ ಹಿರಿಯರು, ಎರಡು ದಿನ ಊಟ ಬಿಟ್ಟು ಮಲ್ಕೊಂಬಿಡು, ರೆಸ್ಟ್ ತಗೋ, ಆರಾಮಾಗಿಬಿಡ್ತೈತೆ ಅದು ಅಂತಾರು ಜಡ್ಡದು ಅಂತಿದ್ರು. ಚಿತ್ತಕ್ಕೆ ದುಃಖವಾದಾಗ ಅವ್ರಿಗೆ ಚಿತ್ತದೊಳಗೆ ದುಃಖ ಆಕ್ಕಿತ್ತು, ಜನ ತಿಳ್ಕೊಳ್ಳಾರ್ದ ಹೋಗ್ಲಿಕ್ಕತ್ತಾರಪ್ಪ ಇಷ್ಟೆಲ್ಲ ಹೇಳಿದರು ಅಂತ ಹೇಳಿ. ಮನಸ್ಸು ತಾಪದಳಕ್ಕೆ ಹೋಗದಂತೆ ಬಿಗಿ ಹಿಡಿದು, ಮನಸ್ಸಿಗೆ ತಾಪ ಆತಂದ್ರೆ ಅದನ್ನು ಬಿಗಿ ಹಿಡಿತಿದ್ರು. ಮನಸ್ಸಿನ ತಾಪ ನಾವೇನು ಮಾಡ್ತೀವಿ, ಯಾರ್ದರ ಮೇಲೆ ಸಿಟ್ಟು ಬಂತಂದ್ರೆ ಉರಿ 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 ಮೂರ್ನಾಲ್ಕು ದಿನ ತಟ್ಟದ ಮಾತಿಗೆ ಬಂದಿರ್ತೈತೆ ಅದು. ಒಂದೀಟು ತುಪ್ಪ ಹೆಚ್ಚಿಗೆ ನೀಡಿರ್ತೀವಿ ನೋಡ್ರಿ, ಬೈದಿರ್ತಾರೆ, ಏ ಎಷ್ಟು ನೀಡೋದು ಮನೆ ಅಂದೆಲ್ಲ ತುಪ್ಪ ಕಲಾಸ್ ಮಾಡ್ತೀಯೇನು ಅಂದ್ರೆ ಸಾಕು, ಇಡೀ ಮನಿನ ಉರಿದು ಬಿಡ್ಬೇಕು. ಆ ನಮೂನಿ ನಮ್ಮ ಮುಖ ಸಿಂಡ್ರಿಸ್ತಿರ್ತೀವಿ. ಅವ್ರು ನೋಡ್ರಿ, ಯಾವಾಗ ಮನಸ್ಸು ತಾಪಕ್ಕೆ ಹೋಗ್ತೈತೋ ಅವಾಗ ಮನಸ್ಸು ಬಿಗಿ ಹಿಡಿದು ಬಿಡ್ತಿದ್ರು. ಇಲ್ಲ, ಇದು ಇನ್ನು ನಾನು ಹಿಂಗೆ ಮಾಡಬಾರ್ದು, ಮುಖ ಸಿಂಡ್ರಿಸ್ಬಾರ್ದು, ಜನರ ಮೇಲೆ ಸಿಟ್ಟಾಗಬಾರ್ದು, ನಾನು ಬಂದ ಕೆಲಸ ಏನು ಲೋಕ ಕಲ್ಯಾಣ, ಅದನ್ನು ಬಿಟ್ಟು ಜನರ ಮೇಲೆ ನಾನು ನೋವು ಪಟ್ಕೊಂತ ಕುಂತಂದ್ರೆ ಅವ್ರನ್ನ ಉದ್ಧಾರ ಮಾಡೋರು ಯಾರು ಅಂತ ಹೇಳಿ ಮನಸ್ಸು ಬಿಗಿ ಹಿಡಿದು ತಮ್ಮಷ್ಟಕ್ಕೆ ತಾವೇ ಸಮಾಧಾನ ಮಾಡ್ಕೋತಾ ಇದ್ರು. ಚಿತ್ತವನ್ನು ಬ್ರಹ್ಮಯೋಗಕ್ಕೆ ಹಚ್ಚಿ ಉದ್ವಿಗ್ನತೆಯನ್ನು ಶಾಂತಪಡಿಸುತ್ತಿದ್ದರು. ನೋಡ್ರಿ, ಅವ್ರಿಗೂ ಸಿಟ್ಟು ಬರ್ತಿತ್ತು, ಅವ್ರಿಗೂ ನರನಾಡಿ ಬಿಗಿ ಹಿಡಿತಿದ್ರು, ಇವ್ರನ್ನ ಈ ಅನರ ಮಾಡ್ಲಿ ಅನ್ನಿಸ್ತಿತ್ತು. ಆದರೂ ಕೂಡ ಮನಸ್ಸು ಬಿಗಿ ಹಿಡಿದು ಮತ್ತೆ ಸ್ಥಿತಿಯೊಳಗ ಬ್ರಹ್ಮಸ್ಥಿತಿಗೆ ಬಂದು ಸಮಾಧಾನದಿಂದ ಕುಂತು ಯೋಗ ಮಾಡಿ ತಮ್ಮ ದೇಹದ ತಾಪವನ್ನು ತಾವ ಕಳ್ಕೊಳ್ತಾ ಇದ್ರು, ಮನಸ್ಸಿನ ಉದ್ವಿಗ್ನತೆಯನ್ನು ಕಳ್ಕೊಳ್ತಾ ಇದ್ರು. ನಾವೇನು ಟೆನ್ಷನ್ ಟೆನ್ಷನ್ ಅಂತೀವಲ್ರಿ, ಅದೇ ಉದ್ವಿಗ್ನತೆ, ಅದನ್ನು ತಾವೇ ಕಳ್ಕೊಂಡು ಬಿಡ್ತಿದ್ರು. ಅವರ ಹೃದಯದಲ್ಲಿ ಬ್ರಹ್ಮಾನಂದವು ಸ್ಥಿರವಾಗಿ ನಿಂತು ಲೀಲಾವರ್ತನದಿಂದ ಸಿದ್ಧರು ಕಾಲಹರಣ ಮಾಡುತ್ತಿದ್ದರು. ದುಃಖ ಭಾಳ ಆದಾಗ, ದೇಹಕ್ಕೆ ದುಃಖ ಆದಾಗನೂ ಕೂಡ ಒಂದು ಕಡೆ ಶಾಂತ ರೀತಿಯಿಂದ ಕುತ್ಕೊಂಡ್ಬಿಡ್ತಿದ್ರು. ಅತ್ಯಂತ ಬ್ರಹ್ಮಾನಂದ ಬ್ರಹ್ಮಾನಂದದೊಳಗ ಮನಸ್ಸನ್ನು ಸ್ಥಿರವಾಗಿ ಏಕಾಗ್ರತೆಯಿಂದ ನಿಲ್ಲಿಸಿ ಆನಂದವನ್ನು ಪಡಿತಾ ಇದ್ರು. ಆನಂದವನ್ನು ಪಡೆದು ತಮ್ಮ ದೇಹದ ಮತ್ತು ಮನಸ್ಸಿನ ತಾಪವನ್ನು ಕಳ್ಕೊಳ್ತಾ ಇದ್ರು. ಲೀಲಾ ವರ್ತನದಿಂದ ಸಿದ್ಧರು ಕಾಲಹರಣ ಮಾಡುತ್ತಿದ್ದರು. ಅನೇಕ ಲೀಲೆಯನ್ನು ಜಗತ್ತಿಗೆ ತೋರಿಸುವುದರೊಂದಿಗೆ ತಮ್ಮ ಟೈಮನ್ನು ಕಳೀತಾ ಇದ್ರು. ಕ್ಷುಧಾ ಶಾಂತಿಯನ್ನು ಮಾಡುವುದಕ್ಕೆ ಪ್ರಾರಬ್ಧ ಪರಿಚಾರಕನು ಇರುವನು ಎಂದು ನಿಶ್ಚಯಿಸಿ ಅದಕ್ಕೋಸ್ಕರ ಏನೊಂದು ಚಿಂತೆ ಇಲ್ಲದೆ ನಿರಾಲಂಬರಾಗಿ ಸಂಚರಿಸುತ್ತಿದ್ದರು. ನೋಡ್ರಿ, ಬಹಳ ಹಸಿವಾದರೂ ಕೂಡ ಹಸಿವಿನ ಚಿಂತೆ ಮಾಡ್ತಿರ್ಲಿಲ್ಲ. ಭಗವಂತ ಹುಟ್ಟಿಸ್ಯಾನ, ಅವ ಎಲ್ಲರ ಒಂದು ನೈವೇದ್ಯದ ವ್ಯವಸ್ಥೆ ಮಾಡೇ ಮಾಡ್ತಾನ ಅಂತ ಹೇಳಿ ಶಾಂತವಾಗಿ ಯಾವುದರ ಚಿಂತೆನೂ ಇಲ್ದನ, ಯಾರ ಮೇಲೇನೂ ಅವಲಂಬನೆ ಇಲ್ಲ. ಅವ ಶ್ರೀಮಂತದನ, ಅವ ಕೊಡ್ತೀನಂದಾನ, ಅವ ಬೇಕಾದಷ್ಟು ಸರಿ ನಮ್ಮ ಮನೆಗೆ ಊಟಕ್ಕೆ ಬಾ ಅಂದಾನ, ಅವನ ಕಡೆ ಹೋದ್ರಾತು ಬಿಡು ಅಂತಿದ್ದಿಲ್ಲ ಅವರು. ಯಾರ ಮೇಲೆ ಅವಲಂಬನೆ ಇಲ್ಲ, ನನ್ನಷ್ಟಕ್ಕೆ ನಾನು ಇರ್ತೀನಿ ಅಂತ ಹೇಳಿ ಇರ್ತಿದ್ರು. ಹೀಗೆ ಪೃಥ್ವಿಯ ಮೇಲೆ ಸಂಚರಿಸುತ್ತಾ ಗೋ ಗೋಕಾವಿ ಹತ್ತಿರ ನದಿ ತೀರಕ್ಕೆ ಬಂದಾಗ ಅಂಬಿಗನು ಸಿದ್ಧರನ್ನು ನೋಡಿ, ಬಾರಪ್ಪ ಈ ಹಗ್ಗ ಹಿಡಿದು ಎಳಿ ಅಂದನು. ಗೋಕಾಕದ ಹತ್ರ ನದಿ ಹರಿಯಾಕತ್ತಿತ್ರಿ. ನದಿ ತೀರಕ್ಕೆ ಬಂದ, ಅಲ್ಲಿ ಒಬ್ಬ ಅಂಬಿಗ ಇದ್ದ. ಅವ ಅಂದ ಸಿದ್ಧರಗ, ಬಾಯಪ್ಪ ಚಲೋ ಬಂದು, ಈ ಸ್ವಲ್ಪ ಹೊತ್ತು ಈ ಹಗ್ಗ ಹಿಡಿದು ಎಳಿ ಅಂದ. ಅವಧೂತರು ನಾಲ್ಕೆಂಟು ಜನರಿಂದ ಎಳೆಯಲಿಕ್ಕೆ ಆಗದಂತ ನಾವೇನು ಸಹಜವಾಗಿ ಎಳೆದು ನೀರಿಗೆ ಹಾಕಿದರು. ನಾಲ್ಕೆಂಟು ಜನ ಹಿಡಿದು ಎಳೆದು ನೀರಿಗೆ ಹಾಕ್ತಿದ್ರು ಅದನ್ನು, ಇವರು ಒಬ್ಬರೇ ಹಿಡಿದು ಎಳೆದು ನೀರಿಗೆ ಹಾಕಿಬಿಟ್ರು. ನೋಡ್ರಿ, ಬಲ ಅನ್ನೋದು ಹೆಂಗಿರ್ತದೆ. ತಿಂದದ್ದೇನವರು ಯಾರ ಮನ್ಯಾಂದ ಒಣ ರೊಟ್ಟಿ, ಯಾರ್ದ ಮನ್ಯಾಂದ ಪಲ್ಯ, ಒಣ ರೊಟ್ಟಿ ಅರ್ಧ ಚೂರು ಒಗಿತಿದ್ರು, ಅದು ತಿಂದಿರ್ತಿದ್ರು ಅವರು. ನಾವು ಮನ್ಯಾಗ ಇಷ್ಟೆಲ್ಲ ತಿಂತೀವಿ, ಒಂದು ತಾಮ್ರದ ಕೊಡ ನೆಗವ ಕೊಲ್ಲೆ ಅಂತೀವಿ. ಎಳೆದು ನೀರಿಗೆ ಹಾಕಿದರು. ಈ ಚಮತ್ಕಾರವನ್ನು ಅಂಬಿಗನು ಕಂಡು ಆಶ್ಚರ್ಯಪಟ್ಟ. ಅವಂಗ ಅನ್ಸುತ್ತು, ಇವಂಗೇನು ನಿಗಂಗಿಲ್ಲ, ಸ್ವಲ್ಪ ಹಿಡಿದು ಎಳೆದರ ಎಳಿಲಿ, ನಾನ ನೀರಿಗೆ ಹಾಕ್ಕೊಂಡ್ರಾತು ಅಂತ ಅವ ನಿಂತಿರ್ತಾನ. ಇವ್ರೇನಿಲ್ಲ, ಬಡ ಬಡ ಆಯ್ತಳ ಅಂತಂದವ್ರ ಎಳೆದು ನೀರಿಗೆ ಹಾಕಿಬಿಟ್ರು ಅದನ್ನು. ಏನು ದಮ್ ಬಿಡಲಿಲ್ಲ, ಕುಸ್ತಿ ಹಿಡಿಲಿಲ್ಲ, ಅದ್ರ ಜೋಡಿ there there ಎಳಿಲಿಲ್ಲ, ಆರಾಮಾಗಿ ಹಿಡಿದು ಒಗದು ಬಿಟ್ರು. ಇವನೊಬ್ಬ ಯೋಗ ಸಿದ್ಧನಿರಬಹುದು ಅಂದುಕೊಂಡನು. ನೋಡ್ರಿ, ಅಂಬಿಗನಿಗೆ ತಕ್ಷಣ ಬಂತು. ಅವ ಓಡಿ ಬಂದ, ನೀ ಯಾರು, ನೀ ಹಂಗನ, ನೀ ಹಿಂಗೇನೋ, ನೀ ತಪಸ್ವಿ ಏನೋ, ನೀ ಮುನಿ ಏನೋ ಅಂತ ಕೇಳಿಲ್ಲ. ಓಹೋ, ಇವ ಯೋಗಿ ಅದಾನ, ಅದಕ್ಕೆ ಇವನ ಕಡೆಯಿಂದ ಈ ಕೆಲಸ ಆತು ಅಂತೇಳಿ ತನ್ನ ಮನಸ್ಸಿನೊಳಗೆ ತೀರ್ಮಾನ ಮಾಡಿದರು. ಈ ಚಮತ್ಕಾರವನ್ನು ಅಂಬಿಗನು ಕಂಡು ಆಶ್ಚರ್ಯಪಟ್ಟು ಇವನೊಬ್ಬ ಯೋಗ ಸಿದ್ಧನಿರಬಹುದು ಅಂದುಕೊಂಡನು. ಆಮೇಲೆ ಸಿದ್ಧನಾಥರನ್ನು ನಾವೇ ಮೇಲೆ ಕೂಡಿಸಿಕೊಂಡು ಆಚೆ ತೀರಕ್ಕೆ ಮುಟ್ಟಿಸಿದನು. ನೋಡಪ್ಪ, ಸರಳ ಕೆಲಸ ಮಾಡಿಕೊಟ್ಟಿದಿ, ನಮ್ಮ ನಾವೇ ಒಳಗೆ ಕಾಲು ಹಾಕಿ ಕೂಡ್ ನೀನು, ನಿನಗೆ ಅತ್ತ ದಂಡಿ ಮುಟ್ಟಿಸ್ತೀನಿ ಅಂತ ಹೇಳಿ ಸಿದ್ಧ ಗುರುನಾಥನಿಗೆ ತನ್ನ ನಾವೇ ಒಳಗೆ ಕೂಡಿಸಿಕೊಂಡು ಹೋದರು.
ಸದ್ಗುರುಗಳು ಅಲ್ಲಿಂದ ನಡೆಯುತ್ತಾ ಕಡೆಗೆ ಹುಬ್ಬಳ್ಳಿಗೆ ಶಹರಕ್ಕೆ ಪ್ರಾಪ್ತರಾದರು. ಗೋಕಾವಿಯಿಂದ ನಾವೇ ಒಳಗೆ ಬಂದವರು ಸೀದಾ ಹುಬ್ಬಳ್ಳಿ ದಂಡಿಗೆ ಬರಕತ್ತಿದ್ರು ಮೆಲ್ಕ. ಹೇಗೆ ತಲೆಯ ಮೇಲಿನ ಭಾರವನ್ನು ಕೆಳಗೆ ಇಳಿಸಿದಾಕ್ಷಣ ಶಾಂತವಾಗುವುದು, ಹಾಗೆ ಹುಬ್ಬಳ್ಳಿಗೆ ಬಂದಾಕ್ಷಣ ಸಿದ್ಧಾರೂಢರಿಗೆ ಶಾಂತಿಯಾಗಿ ತೊರವಿಯವರ ಬಾವಿಗೆ ಬಂದರು. ನೋಡ್ರಿ ಏನು ಮಾಡಿದ್ರು ಅಂದ್ರೆ, ಇಷ್ಟು ದಿವಸ ಅಲ್ಲಿ ಅಡ್ಡಾಡ್ಬೇಕು, ಇಲ್ಲಿ ಅಡ್ಡಾಡ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅದು ನೋಡ್ಬೇಕು, ಇದನ್ನ ಬದ್ರಿಯಲ್ಲಿ, ಕಾಶಿಯಲ್ಲಿ, ಹಾಂ ಹೈದರಾಬಾದಿಯಲ್ಲಿ, ರಾಮೇಶ್ವರ ಎಲ್ಲಿ, ಎಲ್ಲಿಂದ ಎಲ್ಲಿ ಇಡೀ ಭಾರತವನ್ನು ಸುತ್ತಿ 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 ಬಂದರು. ಹುಬ್ಬಳ್ಳಿಗೆ ಬಂದ ಕೂಡಲೇ ಅವ್ರಿಗೆ ಅನ್ನಿಸ್ತು ತಲೆ ಮ್ಯಾಲಿನ ಭಾರನ ಇಳ್ದಂಗೆ ಆತವ್ರಿ. ಓ, ನಾ ಬರಬೇಕಾದ ಜಾಗಕ್ಕೆ ಬಂದುಬಿಟ್ಟೆ ಅನ್ನಿಸ್ತು. ತೊರವಿ ಅನ್ನೋರ್ ಕುಟುಂಬ ಐತ್ರಿ ಅಲ್ಲಿ. ಆ ಕುಟುಂಬದವರ ಹಿತ್ತಲದೊಳಗೆ ಬಾವಿತ್ತು. ಆ ಬಾವಿಗೆ ಬಂದು ಮುಟ್ಟಿದ್ರು. ಆ ಬಾವಿ ಇದ್ದ ಸ್ಥಳವು ಬಹಳ ಅಸ್ವಚ್ಛ ಇದ್ದುದರಿಂದ ಕ್ರಿಮಿಕೀಟಗಳೆಲ್ಲ ಬಂದು ಸಿದ್ಧರನ್ನು ಆವರಿಸಿಕೊಂಡು ಕಡಿಯುತ್ತಿದ್ದವು. ಆ ಬಾವಿ ಕಡೆ ಬಂದ್ರಿ ಭಾಳ ದಿನದಿಂದ ಬಳಕೆ ಆಗಿದ್ದಿಲ್ಲ. ಸುತ್ತಮುತ್ತಲು ಮುಳ್ಳು ಕಂಟಿ ಬೆಳೆದಿತ್ತು, ಹುಲ್ಲು ಬೆಳೆದಿತ್ತು, ಹುಳ ಹುಪ್ಪಳಿ ಎಲ್ಲ ಮನೆ ಮಾಡ್ಕೊಂಡಿದ್ದು. ಮನುಷ್ಯರು ಬರುವ ಕಾಯ್ಕೊಂಡು ಕೂತಿದ್ವು ಏನೋ, ಬಂದ ಕೂಡಲೇ ಎಲ್ಲವೂ ಬಂದು ಇವ್ರಿಗೆ ಮುಕ್ಕರು ಬಿಟ್ಟು. ಸಿದ್ಧರು ಈ ಸ್ಥಾನವು ಬಹಳ ಉತ್ತಮವಾದದ್ದು, ಯಾಕೆಂದರೆ ಈ ಕ್ರಿಮಿಗಳು ಕಡಿಯುವುದರಿಂದ ಎಲ್ ಯಾವಾಗಲೂ ಜಾಗೃತವಾಗಿರುವುದಕ್ಕೆ ಸಹಾಯವಾಗುತ್ತದೆ ಎಂದು ಸಮಾಧಾನ ಪಟ್ಟರು. ನಾವೇನು ಮಾಡ್ತೀವಿ, ಇರಿವಿ ಭಾಳ ಬರಾಕತ್ತಿದ ಕೂಡಲೇ ಜಾಗ ಬದಲಿ ಮಾಡೋ ಮಂದಿ ನಾವು. ಅವರಂದ್ರು ಕ್ರಿಮಿಕೀಟ ಭಾಳ ಬಂದಾವು ಅಂದ್ರೆ ಇದು ಭಾಳ ಚಲೋ ಅಂದ್ರೆ ಅವರು. ಅವು ಕಡ್ಕೊಂತ ಇದ್ರೆ ನಾವು ಎತ್ತರ ಇರ್ತೀವಿ, ಅವು ಕಡಿಯಾಕೆ ಬಂದ್ರೆ ಹುಷ್ ಹುಷ್ ಅನ್ಕೋತ ಎತ್ತರ ಆಗ್ತೀವಿ. ಇಲ್ಲಿಕ್ರ ನಾವು ಏನು ಮಾಡ್ತೀವಿ, ಸೋಮಾರಿಯಾಗಿ ಇದ್ದ ಸ್ಥಿತಿಯೊಳಗೆ ಇದ್ದು ಎಲ್ಲರ ಚಿಂತೆ ಮಾಡ್ತೀವಿ, ಬೇರೆ ಕಡೆ ಹೋಗಾಕ ಮನಸ್ಸು ಮಾಡ್ತೀವಿ. ಎಲ್ಲಿ ಕಷ್ಟ ಇರ್ತೈತೋ ಅಲ್ಲೇ ಇರಬೇಕು. ಯಾಕಂದ್ರೆ ತನುವಿಗೆ ಕಷ್ಟ ಕೊಡಬೇಕು, ಮನಸ್ಸು ಶಾಂತಿ ಕೊಡಬೇಕು. ಈಗ ನಮ್ಮ ಜಗತ್ತು ಉಲ್ಟಾ ರೀ, ನಾವು ಮನಸ್ಸು ಅಶಾಂತಿ ಮಾಡಕತ್ತೀವಿ, ತನು ಸಂ ಶಾಂತಿ ಇಡಕತ್ತೀವಿ. ತನು ದೇಹ, ದೇಹಕ್ಕೆ ಕಷ್ಟ ಕೊಡಬೇಕು ಅಂದ್ರೆ ಯಾವಾಗಲೂ ಕೆಲಸ ಕೊಡ್ಬೇಕು ಅದಕ್ಕೆ, ದೇಹಕ್ಕೆ. ಮನಸ್ಸು ಶಾಂತವಾಗಿಟ್ಬೇಕು. ನಾವೇನು ಮಾಡಕತ್ತೀವಿ, ಮನಸ್ಸನ್ನು ಕಷ್ಟಕ್ಕೀಡು ಮಾಡಕತ್ತೀವಿ, ದೇಹಕ್ಕೆ ಶಾಂತ ಕೊಡಾಕತ್ತೀವಿ. ಆರಾಮಿರ್ಬೇಕು ಒಟ್ಟು. ಕುಂತರ ಕುಂತಲ್ಲೇ ಕುಂತ ಬಿಡೋದು, ಮೊಬೈಲ್ ಹಿಡ್ಕೊಂಡು ನಿಂತರ ನಿಂತ ಬಿಡೋದು. ಇನ್ನೂ ಹನ್ನೆರಡು ಆಗಿರಂಗಿಲ್ಲ, ಅಡ್ಗೆ ಮಾಡಿ ಮಕ್ಕೊಂಡ ಬಿಡೋದು ಮೂರು ನಾಲ್ಕರ ತನಕ. ಏನು ಮಾಡೋದೈತೆ ನಡಿ ಹಚ್ಚಲ್ಲ. ಈಗ ಈಗಿನ ನಮ್ಮ ಪದ್ಧತಿ. ನಮ್ಮ ಹಿರಿಯರು ಹೆಂಗಿದ್ದಾರ್ರಿ, ನಮ್ಮ ಹಳೆ ಮಂದಿ ಎಲ್ಲ ಹೆಂಗಿದ್ರು, ನಸಗ್ನ್ಯಾಗ ಹೇಳ್ತೀರಿ. ಈಗ ನಸಕ್ ಅನ್ನೋದ ನೋಡಿಲ್ಲ ನಾವಂತೂ. ನೌಕರಿ ಮಾಡೋ ಮುಂದೆ ಅಷ್ಟು ನಸಗ್ ನೋಡೀವಿ ನಾವು. ಬೆಳಕು ಅನ್ನೋದು ಊರಾಗ ನೋಡಿಲ್ಲ ನಾವು, ಗಡದಾಗ ಬೆಳಕು ನೋಡ್ತಿದ್ದಿಲ್ಲ ನಾವು ನೌಕರಿ ಮಾಡೋ ಮುಂದೆ. ಈಗ ನಸಗ್ ಅನ್ನೋದ ಮರ್ತು ಬಿಟ್ಟೀವಿ. ಈಗ ಹೇಳೋದು ಎಲ್ಲಾರ ಮನ್ಯಾಗ ಎಂಟರ ಮೇಲೆ ಯಾರು ಒಬ್ಬರು ಎದ್ದಿರ್ತಾರ, ಬಾಗಿಲ ಮುಂದೆ ನೀರು ಹೊಡೆದಿರ್ತಾರೆ. ಅದಕ್ಕೆ ದರಿದ್ರ ಹೆಣ್ಮಗಳು ಅಂತ ಇರ್ತಾಳ್ರಿ. ದರಿದ್ರ ಹೆಣ್ಮಗಳು ಯಾರ ಮನ್ಯಾಗ ಇರ್ತಾಳ, ಆಕಿ ಸೂರ್ಯ ಹುಟ್ಟಿದ ಮೇಲೆ ಹೇಳ್ತಾಳಂತ.
ಸೂರ್ಯನ ಕಿರಣಗಳು ಭೂಮಿ ಮ್ಯಾಲೆ ಬಿದ್ದ ಮ್ಯಾಲೆ ಮನೆ ಅಂಗಳ ಕಸ ಹೊಡಿತಾಳಂತ, ಅವಾಗ ನೀರು ಹಾಕ್ತಾಳಂತ. ಬೆಳಕು ಬಿದ್ದು ಗೂಡುಗಳೆಲ್ಲ ಬಿಟ್ಟು ಹಕ್ಕಿ ಹಾರಿ ಹೋದ ಮೇಲೆ ರಂಗೋಲಿ ಹಾಕ್ತಾಳಂತ. ಅಂಥ ಮನೆಯೊಳಗೆ ದರಿದ್ರ ಲಕ್ಷ್ಮಿ ನೆಟ್ಟಗ ಪ್ರವೇಶ ಮಾಡ್ತಾಳಂತಕಿ. ಆ ಕಡೆ ಈ ಕಡೆ ಸಹಿತ ನೋಡಂಗಿಲ್ಲ, ಅದ ನೆಟ್ಟಗ ಅದ ಮನಿನ ನೋಡ್ಕೋತ ಬರ್ತಾಳಂತ. ಅದಕ್ಕೆ ಸೂರ್ಯೋದಯಕ್ಕೆದ್ದು ಅಂಗಳ ಕಸ ಹುಡುಗಿ ನೀರು ಚಿಮುಕಿಸಿ, ಯಾರು ನೀವು ಒಳಗೆ ಯಾವಾಗಾರ ಕಸ ಹುಡುಕು, ಬಾಗಲ ಮುಂದೆ ರಂಗೋಲಿ ಬಿತ್ತು ಸೂರ್ಯನ ಕಿರಣ ಭೂಮಿ ಬೀಳೋದ್ರೊಳಗೆ ಅಂದ್ರೆ ಆ ಮನೆಯೊಳಗೆ ದರಿದ್ರ ಲಕ್ಷ್ಮಿ ಕಾಲಿಡೋದಿಲ್ಲ. ಆದ್ರೆ ಇವತ್ತೆಲ್ಲಿ ಅದಾಳ್ರಿ, ಎಂಟರ ಮೇಲೆ ಬೆಳಕು ಹೋಗ್ತೈತಿ ಎಲ್ಲಾರ ಮನ್ಯಾಗ. ಯಾಕೆ ಕಿಟಕಿ ಬಾಗ್ಲ ಹಾಕಿ ಬಿಟ್ಟಿರ್ತೀವಿ, ಫ್ಯಾನ್ ಹಚ್ಕೊಂಡು ಮಕ್ಕೊಂಡು ಬಿಟ್ಟಿರ್ತೀವಿ, ಬೆಳಕಾಗಿದ್ದ ಗೊತ್ತಾಗಂಗಿಲ್ಲ ನಮಗೆ. ಹಿಂದಕ್ಕೆ ಕಿಟಕಿ ಬಾಗ್ಲ ಎಲ್ಲ ತೆಗೆದು ಆರಾಮಾಗಿ ಮಲಗ್ತಿದ್ರು. ಆಸೆಗಳು ಹೆಚ್ಚಾದಂಗೆ ಈ ಫ್ಯಾನ್ ಅದಾವೆ, ಕಿಟಕಿ ಬಾಗ್ಲ ಎಲ್ಲ ಹೊರಗಿನ ಗಾಳಿ ಒಟ್ಟು ಬರುವಂಗಿಲ್ಲ ನಮಗೆ, ಒಳಗಿನ ಗಾಳಿನ ನಮಗೆ. ಹೀಗಾಗಿ ಅವ್ರೇನಂತಿದ್ರು ಅಂದ್ರೆ, ಕ್ರಿಮಿ ಕೀಟಗಳ ಕಡಿದು ಅಂದ್ರೆ ನಾ ಎಚ್ಚರಿರ್ತೀನಿ, ಎಚ್ಚರಿದ್ರೆ ಭಗವಂತನ ನಾಮಸ್ಮರಣೆ ಆಕ್ಕೈತಿ, ಅದಕ್ಕೆ ಇದ ಜಾಗ ಚಲೋ ಐತಿ ಅಂದರು. ಕೆಲವು ಹುಡುಗರು ಮಹಾತ್ಮರನ್ನು ಕಂಡು ವೈಶ್ಯ ಮೊದಲೇಟಪ್ ಮೊದಲೇಟಪ್ಪನ ಕಡೆಗೆ ಹೋಗಿ ಹೇಳಲು ಆ ಸಾಹುಕಾರನು ಸಿದ್ಧರಿದ್ದಲ್ಲಿಗೆ ಬಂದನು. ಆತನು ಅತ್ಯಂತ ದಯಾಭಕ್ತಿಯುಕ್ತನಾಗಿ ಸಿದ್ಧರನ್ನು ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋದನು. ಕೆಲವು ಹುಡುಗರು ಆಡಾಕತ್ತಿರ್ತಾವ್ರೆ ಬಾವಿ ಸುತ್ತಮುತ್ತ ಅಲ್ಲೇ ಇಲ್ಲೇ ಆಡೋ ಹುಡುಗರು ನೋಡಿದ್ರಿ ಮಹಾತ್ಮನ ನೋಡಿ ಮೊದಲೇಟಪ್ಪ ಅಂತಿದ್ದ ಅಲ್ಲಿ ಒಬ್ಬ ವ್ಯಾಪಾರಸ್ಥ. ಅವ್ನಿಗೆ ಹೋಗಿ ಹೇಳಿದ್ರು, ನೋಡ ಅಲ್ಲಿ ಬಾವಿ ಕಡೆ ಒಬ್ಬ ಮನುಷ್ಯ ಬಂದಾನ, ಹುಳ ಕಡಿಯಾಕತ್ತವ, ಅಲ್ಲೇ ಕುಂತಾನವ ಅಂತೇಳಿ. ಅವ ಸಾವ್ಕಾರ ಸಿದ್ಧರ ಎಲ್ಲದಾನ ಅಂತ ನೋಡ್ಕೋತ ಬಂದ. ಬಂದ ಬಂದವನ ಕೈ ಮುಗ್ದ ನಿಂತ ಅವ್ರಿಗೆ, ಯಾಕಂದ್ರೆ ಇರುವಿಕೆ ಹಂಗಿತ್ತು ಅವ್ರದ್ದು. ಕೈ ಮುಗಿದು ಸಿದ್ಧರನ್ನ ಮನೆಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋದು ಅವರಿಗೆ ಸ್ನಾನ ಮಾಡಿಸಿ ಶುಭ್ರ ವಸ್ತ್ರಗಳನ್ನು ಧಾರಣ ಮಾಡಿಸಿ ಮೃಷ್ಟಾನ್ನವನ್ನು ಭೋಜನ ಮಾಡಿಸಿದನು. ಮನೆ ಕೈ ಕರ್ ಕೈ ಹಿಡಿದು ಕರ್ಕೊಂಡು ಹೋದ್ರು, ಒಳಗೆ ಜಳಕ ಮಾಡಿಸಿದ್ರು. ಜಳಕ ಮಾಡಿಸಿ ಹೊಸ ಅರ್ಬಿ ಕೊಟ್ಟರು, ಹೊಸ ಅರ್ಬಿ ಉಡಿಸಿದ್ರು. ಹೊಸ ಅರ್ಬಿ ಉಡಿಸಿ ಮನ್ಯಾಗ ಹಬ್ಬದ ಅಡುಗೆ ಮಾಡಿಸಿ ಊಟ ಮಾಡಿಸಿದ್ರು. ಆಮೇಲೆ ಶಯನಕ್ಕೆ ಮೃದುವಾದ ಶಯ್ಯೆಯನ್ನು ಕೊಟ್ಟು ಸಾಹುಕಾರನು ಹಿಂದೆ ಹೋದ ಕೂಡಲೇ ಸಿದ್ಧರು ವಸ್ತ್ರಗಳನ್ನೆಲ್ಲ ಅಲ್ಲೇ ಬಿಟ್ಟು ತಾವಿದ್ದ ಬಾವಿಗೆ ಬಂದರು. ಏನು ಮಾಡಿದ್ದಾರೆ ಅವರೆಲ್ಲ ಜಳಕ ಪಳಕ ಮಾಡಿಸಿದ್ರು, ಹೊಸ ಅರ್ಬಿ ಹಾಕಿದ್ರು, ಮನ್ಯಾಗ ಹಬ್ಬದ ಅಡುಗೆ ಮಾಡಿ ಊಟ ಮಾಡಿಸಿದ್ರು. ಆರಾಮ್ ಮಲ್ಕೊಳ್ಳಿ ಅಂತ ಹೇಳಿ ಚಲೋ ಮೃದುವಾದ ಹಾಸಿಗೆ ಹಾಕಿ ಮಲಗಿಸಿ ಊರಾಗ ಸ್ವಲ್ಪ ಹಿರಿಯರಿಗೆ ಹೇಳೋಣ ಅಂತ ಹೊರಗೆ ಹೋದ್ರು ಅವ್ರು. ಅವ್ರು ಹೋಗೋದಟ್ಟ ತಡ ಎಲ್ಲ ಅರ್ಬಿ ಕಳೆದ್ರ ಇವರು, ಎಲ್ಲ ಅರ್ಬಿ ಕಳೆದ್ರು, ಹಾಸಿಗೆ ಅಲ್ಲೇ ಬಿಟ್ಟರು, ಎಲ್ಲ ಬಿಟ್ಟರು. ತಮ್ಮ ಮೊದಲಿನ ಅಂಗಿ ಹಾಕ್ಕೊಂಡು ಮತ್ತೆ ಹೊಂಟ್ರು ಕೌಪಿನ ಹಾಕ್ಕೊಂಡು. ಎಲ್ಲಿಗೆ ಹೋದ್ರು? ಹುಳ ಕಡಿಸ್ಕೊಳ್ಳೋಲ್ಲೇ ಬಾವಿ ಹತ್ರ ಬಂದರು. ಸಾಹುಕಾರನು ಬಂದು ಸಿದ್ಧರು ಇಲ್ಲದ್ದನ್ನು ಕಂಡು ಅತ್ತಿತ್ತ ನೋಡಲು ಮಹಾತ್ಮರು ಕಾಣಲಿಲ್ಲ.
ಬಂದ್ರವರು. ಬಂದು ನೋಡ್ತಾನ, ಎಲ್ಲಿ ನೋಡ್ತಾನ, ಮನೆಯೊಳಗೆಲ್ಲ ಹುಡುಕ್ತಾನ, ಎಲ್ಲಿ ಸಿದ್ಧರು ಕಾಣವಲ್ರು. ಇಂಥ ವೈರಾಗಿ ಪುರುಷರು ವಿಷಯ ಸುಖವನ್ನು ತುಚ್ಛವೆಂದು ಮನ್ನಿಸುತ್ತಾರೆ ಎಂದು ತಿಳಿದು ಸಾಹುಕಾರನು ಸುಮ್ಮನಾದನು. ಅಯ್ಯೋ, ಮಹಾಯೋಗಿ ಅದಾರ ಇವರು, ದಾರ್ಶನಿಕರದಾರ ಇವರು, ತಪಸ್ವಿಗಳದಾರ ಅವರು. ಈ ಸುಖ ಸಂಪತ್ತು, ಊಟ, ವಸ್ತ್ರ, ಒಡವಿ ಇದೆಲ್ಲ ತುಚ್ಛ ಅಂತ ತಿಳ್ಕೊತಾರ. ಪುಣ್ಯಾತ್ಮ ನಮ್ಮ ಮನೆಗೆ ಬಂದು ಹೋದ್ನಲ್ಲ ಸಾಕು ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ರು ಅವ್ರು. ಹುಡ್ಕಾಕ್ ಹೋಗ್ಲಿಲ್ಲ. ಮತ್ತೆ ಬಾವಿ ಕಡೆ ಹೋದ್ರೆ ಸಿಕ್ತಿದ್ರು ಅವರು, ಹೋಗ್ಲಿಲ್ಲ. ಈ ವಾರ್ತೆಯನ್ನು ಕೇಳಿ ಗುರುಲಿಂಗ ಶಾಸ್ತ್ರಿಯು ಇತರ ಕೆಲವು ಭಕ್ತರನ್ನು ಕುಣ್ ಕೂಡಿಕೊಂಡು ಸಿದ್ಧ ಗುರುಗಳ ಕಡೆಗೆ ಬಂದನು. ಈ ವಾರ್ತೆ ಊರಾಗ ಹಬ್ಬತ್ರಿ ಹಂಗ, ಒಬ್ಬ ಸಿದ್ಧ ಯೋಗಿ ಬಂದಾನ, ಸಿದ್ಧ ಯೋಗಿ ಬಂದಾನ, ಬಾವಿ ಕಡೆ ಹುಳ ಹುಳ ಕಡಿಸ್ಕೊಂತ ಕೂತಾನ, ಆ ಅಟಲೆಪ್ಪ ಬಂದು ಕರ್ಕೊಂಡು ಹೋಗಿ ಊಟ ಮಾಡಿಸಿದ್ರು, ಮತ್ತೆ ಅದನ್ನ ಅಲ್ಲೇ ಒಗದು ಹೋಗ್ಬಿಟ್ಟಾನಂತ ಅಂತ ಹೇಳಿ ಅವ್ರೇನು ಮಾಡಿದ್ರು, ಗುರುಲಿಂಗ ಶಾಸ್ತ್ರಿಗಳು ಭಾಳಷ್ಟು ಜನ ಭಕ್ತರನ್ನು ಕೂಡ್ಕೊಂಡು ಬಂದರು, ಒಂದು ಐದಾರು ಮಂದಿಗೆ ಕರ್ಕೊಂಡು ಬಂದು ಆ ಸಿದ್ಧ ಗುರುಗಳು ಇದ್ದಲ್ಲಿ ಹುಡುಕೊಂಡು ಬಂದರು. ಹುಡುಕೊಂಡು ಬಂದು ಶಾಸ್ತ್ರೀಯ ಪ್ರಶ್ನೆಗಳನ್ನು ವಿಚಾರಿಸುತ್ತಿದ್ದನು. ಇತರ ಶಾಸ್ತ್ರಿಗಳು ಅಲ್ಲಿಗೆ ಬಂದು ಸದ್ಗುರುಗಳನ್ನು ಕುರಿತು ಪ್ರಶ್ನೆ ಮಾಡಲು ಸಿದ್ಧರು ಯೋಗ್ಯ ಉತ್ತರಗಳನ್ನು ಕೊಡುತ್ತಾ ಅವರ ಶಂಕೆಗಳನ್ನು ಪರಿಹರಿಸುತ್ತಿದ್ದರು. ಇದನ್ನು ಕಂಡು ಸಾರ್ವಜನಿಕರು ಆನಂದ ಪಡುತ್ತಿದ್ದರು. ಅನೇಕ ಮಂದಿ ನಾ ಕೂಡು ನೀ ಕೂಡು ನಾ ಕೂಡು ನೀ ಕೂಡು ಬಂದ್ರಿ. ಗುರುಲಿಂಗ ಶಾಸ್ತ್ರಿಗಳು ಅಲ್ಲಿಗೆ ಬಂದರು. ಅಪ್ಪಾರ್, ನೀವು ಎಲ್ಲಿಂದ ಬಂದಿರಿ, ನಿಮ್ಮ ಇಚ್ಛೆ ಏನು, ಮನಸ್ಸಂದ್ರೆ ಏನು, ದೇವ್ರಂದ್ರೇನು, ಇಚ್ಛಾ ಅಂದ್ರೇನು ಅಂತೆಲ್ಲ ಪ್ರಶ್ನೆ ಕೇಳಾಕತ್ತಿದ್ರು. ಕೇಳ್ದಂಗ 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 ಗುರುಗಳು ಉತ್ತರ ಕೊಡಾಕತ್ತಿದ್ರು. ಹಂಗ ಅಲ್ಲಿ ಕುಂತಂತ ನಿಂತಂತ ಎಲ್ಲ ಮಂದಿಗೂ ಭಾಳಷ್ಟು ಆನಂದ ಆಗಾಕತ್ತರ್ರಿ. ಒಂದಾನೊಂದು ದಿನ ಬಸವಣ್ಣನೆಂಬ ಭಕ್ತನು ಸಿದ್ಧ ಮುನಿಗಳ ಸಮ್ಮುಖಕ್ಕೆ ಬಂದು, ಸ್ವಾಮಿ, ನಮ್ಮ ಮನೆಯಲ್ಲಿ ಯೋಗ ವಾಸಿಷ್ಠ ಗ್ರಂಥ ನುಡಿಸಲಿಕ್ಕೆ ತಾವೇ ಅಲ್ಲಿಗೆ ಬ ದಯಮಾಡಿಸಬೇಕೆಂಬ ಅಪೇಕ್ಷೆ ಇದೆ ಎಂದು ಪ್ರಾರ್ಥಿಸಲು ಸಿದ್ಧರು ತಮ್ಮ ಮನಸ್ಸಿನಲ್ಲಿ ಚಿಂತಿಸುತ್ತಾರೆ. ಒಂದು ದಿನ ಒಬ್ಬ ಬ ಬಸವಣ್ಣ ಅಂತಕ್ಕಂಥ ಒಬ್ಬ ಭಕ್ತ ಬರ್ತಾನ್ರಿ. ಬಂದಂತಾನ, ಸ್ವಾಮಿ, ನಮ್ಮ ಮನೆಯೊಳಗೆ ಯೋಗ ವಾಸಿಷ್ಠ ಗ್ರಂಥದ, ಅದನ್ನು ಬಂದು ನೀವ ಪ್ರವಚನ ಮಾಡ್ರಿ ನಮ್ಮ ಮನೆಗೆ ಅಂತ ಹೇಳ್ತಾನೆ. ಗುರುಗಳು ತಮ್ಮ ಮನಸ್ಸಿನ್ಯಾಗ ಚಿಂತೆ ಮಾಡ್ಕೊಂತ ಅಂತಾರ, ನನ್ನ ಸಾಧನವೆಲ್ಲ ಮುಗಿಯಿತು, ಈ ಪ್ರಾರಬ್ಧ ಶೇಷವನ್ನು ಅಜ್ಞ ಜನರು ಉದ್ಧಾರ ದಿಶೆಯಿಂದ ಯೋಜಿಸಬೇಕು ಎಂದು ಚಿಂತಿಸಿ ಬಸವಣ್ಣನ ಮನೆಗೆ ನಿತ್ಯ ಹೋಗಲಿಕ್ಕೆ ಆರಂಭ ಮಾಡಿದರು. ಅವ ಎಷ್ಟು ಪುಣ್ಯ ಮಾಡ್ಯಾರ ನೋಡ್ರಿ. ಯೋಗ ವಾಸಿಷ್ಠ ಗ್ರಂಥ ಪ್ರವಚನ ಮಾಡ್ಸಾಕ್ ಬರ್ರಿ ಅಂದ ಕೂಡಲೇ ಅವತ್ತ ಗುರುಗಳು ಅನ್ಕೋತಾರ, ಇಲ್ಲಿಗೆ ಜಗತ್ತು ಸುತ್ತೋ ಕೆಲಸ ನಂದು ಮುಗೀತು, ಇನ್ನು ಇಲ್ಲೇ ಇದ್ದು ನಾನು ಈ ಅವಿವೇಕಿ ಜನರನ್ನ, ಅಜ್ಞಾನಿ ಜನರಿಗೆ ಜ್ಞಾನವನ್ನು ಕೊಟ್ಟು ಸಮಾಧಾನವನ್ನು ಕೊಟ್ಟು ಅವರಿಗೆ ಮುಕ್ತಿಯ ದಾರಿಯನ್ನು ತೋರಿಸ್ಬೇಕು ಅಂತೇಳಿ ನಿಶ್ಚಯ ಮಾಡಿಕೊಂಡು ಬಸವಣ್ಣಪ್ಪನ ಮನೆಗೆ ತಾವ ದಿನಾ ನಡ್ಕೋತ ಹೋಗಾಕತ್ಬಿಟ್ರಿ. ಬರ್ರಿ ಮನೆಗೆ ಬರ್ರಿ ಮನೆಗೆ ಅಂತ ಕರೆದ್ರು ಹೊಕ್ಕಿದ್ದಿಲ್ಲ. ನೋಡ್ರಿ ಹೆಂಗದ ಲೀಲೆ. ಪುಣ್ಯ ಬಂದ ಕಾಲಕ್ಕೆ ನೀವು ಕಣ್ಣು ಮುಚ್ಕೊಂಡಿದ್ರು ಬೀಳ್ತೈತೆ ಅಂತ ಭಗವಂತನ ದೃಷ್ಟಿ ಹಾಗಾತಿದು.
ಅಲ್ಲಿ ನಾಲ್ಕು ತಾಸು ರಾತ್ರಿ ಪರ್ಯಂತ ಯೋಗ ವಾಸಿಷ್ಠವನ್ನು ಹೇಳುತ್ತಿದ್ದರು. ನಾಲ್ಕು ತಾಸು ರೀ ಯೋಗ ವಾಸಿಷ್ಠ ಕುರಿತು ಪ್ರವಚನ ಮಾಡ್ತಿದ್ರು. ಒಂದು ದಿನ ಗುರುಲಿಂಗ ಶಾಸ್ತ್ರಿಯು ಬಂದು ಸಿದ್ಧರನ್ನು ಕುರಿತು, ಆತ್ಮನು ದೇಹದಲ್ಲಿದ್ದಾನೆ ಎಂದು ನೀವು ಹೇಳುತ್ತೀರಿ, ಆದರೆ ನಮಗೆ ಏಕೆ ಕಾಣಿಸುವುದಿಲ್ಲ? ಗುರುಲಿಂಗ ಶಾಸ್ತ್ರಿ ಬಂದರು, ಅವರಂದ್ರು ಆತ್ಮ ಅನ್ನೋದು ದೇಹದಾಗ ಐತಿ ಅಂತ ಹೇಳಿ ಗುರುಗಳು ಹೇಳ್ತಾ ಇದ್ರು ತಮ್ಮ ಪ್ರವಚನದೊಳಗೆ. ಅವ್ರಂತಾರ, ಆತ್ಮ ದೇಹದೊಳಗೆ ಐತಿ ಅಂತೀರಿ ಅಂದಮೇಲೆ ಅದು ನಮಗೆ ಕಾಣಿಸ್ಬೇಕಿತ್ತಲ್ಲ, ನಮ್ಮ ದೇಹದೊಳಗಿದ್ದ ಆತ್ಮನಾರ ನಮಗೆ ಕಾಣಿಸ್ಬೇಕು, ಎದುರಿಗೆ ನಮಸ್ಕಾರ ಅಂತಾರಲ್ಲ ಅವ್ರ ದೇಹದೊಳಗಿರೋ ಆತ್ಮನಾರ ನಮಗೆ ಕಾಣಿಸ್ಬೇಕಿತ್ತಪ್ಪ. ನಮ್ದರ ಕಾಣ್ಬೇಕು ಇಲ್ಲ ಅವ್ರದರ ಕಾಣ್ಬೇಕಿಲ್ಲ, ಒಬ್ರದೊಬ್ಬರಿಗೆ ಆತ್ಮ ಕಾಣ್ಬೇಕಿಲ್ಲ, ಮತ್ತು ಆತ್ಮನ ಕಾಣಂಗಿಲ್ಲ, ದೇಹದಾಗ ಐತಿ ಅಂತ ಹೆಂಗೆ ಹೇಳ್ತೀರಿ ನೀವು ಅಂತಂದರು ಸದ್ಗುರುಗಳು. ಒಂದು ಪ್ರಮಾಣಕ್ಕೆ ಗೋಚರವಾಗುವಂಥದ್ದು ಅನ್ಯ ಪ್ರಮಾಣಕ್ಕೆ ಪ್ರತೀತಿಯಾಗದು, ಸ್ಪರ್ಶಕ್ಕೆ ತಿಳಿಯುವಂಥದ್ದು ನೇತ್ರವು ಅಳಿಯಲಾರದು. ಈಗ ನಾನು ಇದನ್ನು ಮುಟ್ತೀನಿ, ಗಟ್ಟಿ ಐತಿ ಪದಾರ್ಥ, ಮುಟ್ಟಿ ಹೇಳ್ತೀನಿ, ಕಣ್ಣು ನೋಡ್ತೈತೆ ಹೊರತು ಕಣ್ಣು ಮುಟ್ಟಂಗಿಲ್ಲ, ಹೌದಲ್ರಿ? ಯಾವುದು ನೋಡಾಕ ಸಾಧ್ಯ ಐತಿ ಅದು ಸ್ಪರ್ಶ ಮಾಡೋದಿಲ್ಲ, ಯಾವುದು ಸ್ಪರ್ಶ ಮಾಡ್ತದ ಮುಟ್ತದ ಅದು ನೋಡಾಕ ಆಗೋದಿಲ್ಲ. ಒಂದಕ್ಕೆ ತಿಳಿದದ್ದು ಇನ್ನೊಂದಕ್ಕೆ ತಿಳಿಯಂಗಿಲ್ಲ. ಅದಕ್ಕೆ ನಮಗೆ ತಿಳಿದದ್ದು ನಿನಗೆ ತಿಳಿಯಂಗಿಲ್ಲ ಹುಚ್ಚಪ್ಪ, ಅದ್ರೊಳಗೆ ಇಳಿಬೇಕು ಅಂತಾರೆ. ಹಾಗೆಯೇ ಜ್ಞಾನಕ್ಕೆ ಆತ್ಮನ ನಿರ್ಧಾರವಾಗುವುದು. ಜ್ಞಾನ ಬಂತು ಅಂದ್ರೆ ಆತ್ಮ ಐತಿ ಅಂತ ಗೊತ್ತಾಗ್ತದೆ. ಸುಮ್ಮನೆ ದಾರ ಹೋಗೋರ್ಗೆ ನಿನ್ನೊಳಗೆ ಆತ್ಮ ಐತಿ ಅಂದ್ರೆ ಆತ್ಮನ ಎಲ್ಲೈತಿ, ಹಿಂಗೆ ಹಿಂಗೆ ಕಿಶೆ ಹುಡುಕ್ಯಾಡ್ತಾನವ, ಎಲ್ಲೈತಿ ಆತ್ಮ ಅಂತೇಳಿ. ಕಿಶೆ ಅಲ್ಲದು, ಕಿಶೆದಾಗಿಲ್ಲ, ಕಣ್ಣೊಳಗೆ ಕಿವಿಯೊಳಗೆ ಮೂಗಿನೊಳಗಿಲ್ಲ. ಆತ್ಮ ಅನ್ನೋದು ದೇವರ ಅನುಗ್ರಹದಿಂದ ಜ್ಞಾನ ಸಿಕ್ಕಾಗ ಆತ್ಮ ಎಲ್ಲೈತಿ ಅಂತ ಗೊತ್ತಾಗ್ತದ. ಅಜ್ಞಾನಕ್ಕಾಗದು. ಹಾಗೆಂದರೆ ಜ್ಞಾನವೆಂದರೆ ಏನಂತ ಹೇಳುತ್ತೇನೆ ಕೇಳು. ಜ್ಞಾನಕ್ಕೆ ಸಿಗುತ್ತ ಅಂದ್ರಲ್ಲ, ಹಂಗಾರ ಜ್ಞಾನ ಅಂದ್ರೆ ಏನು, ಅಜ್ಞಾನ ಅಂದ್ರೆ ಏನು ಅಂದ್ರ ಪ್ರಥಮ ಆತ್ಮಾನಾಥ ವಿವೇಕ, ಅಲ್ಲಿಂದ ಅಹಂ ಬ್ರಹ್ಮಾಸ್ಮಿ ಜ್ಞಾನದ ತನಕ ವೃತ್ತಿಯನ್ನು ಸಾಧಿಸುತ್ತಿರುವಾಗ ಮೊದಲನೇದೇನು ಅಂತಂದ್ರೆ ಅಹಂ ಬ್ರಹ್ಮಾಸ್ಮಿ, ನಾನೇ ಈ ಜಗತ್ತು, ನಾನೇ ಪರಮಾತ್ಮ, ಪರಮಾತ್ಮನೇ ನಾನು, ನಾನೇ ಪರಮಾತ್ಮ. ಅಂದ್ರೆ ನಾವು ಐಕ್ಯವಾಗಬೇಕು. ನನ್ನಿಂದ ಬೇರೆ ಇಲ್ಲ ದೇವರು, ನನ್ನೊಳಗ ದೇವರು. ಅದಕ್ಕೆ ಒಬ್ರಿಗೊಬ್ರು ನಮಸ್ಕಾರ ಮಾಡೋದ್ರಿ. ನಮಸ್ಕಾರ ಯಾರಿಗೆ ಮಾಡ್ತೀವಿ? ಶ್ರೀಮಂತರಿಗೆ, ಇದ್ದವ್ರಿಗೆ, ಬಣ್ಣ ಇದ್ದವ್ರಿಗೆ, ಚಂದ ಇದ್ದವ್ರಿಗೆ ಮಾಡ್ತೀವೇನು? ಇಲ್ಲ, ನನ್ನ ನಿಮ್ಮೊಳಗೆ ಒಂದು ಆತ್ಮ ಅದ, ಭಗವಂತನ ಲೀಲೆ ಅದ ಅಲ್ಲೇ, ಅದಕ್ಕೆ ನಮಸ್ಕಾರ ಅಂತೀವಿ. ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ಅಂತೇಳಿ ಸಾಧಿಸುವ ತನಕ ಜ್ಞಾನ ಉತ್ಪನ್ನ ಆಗೋದಿಲ್ಲ. ಮೊದಲಿನ ಅನಾತ್ಮಾಕಾರ ಬುದ್ಧಿಯನ್ನು ತ್ಯಜಿಸಿ ಅದನ್ನೇ ಬ್ರಹ್ಮಾಕಾರ ಮಾಡುವಾಗ ಈ ಸಂಧಿಯಲ್ಲಿ ಯಾವ ನಿರ್ವಿಕಲ್ಪ ಜ್ಞಾನವಾಗುವುದೋ ಆಗ ಆತ್ಮನು ಗೋಚರನಾಗುವನು. ಅದು ಹೇಗೆಂದರೆ ಆವರಣ ನಿವೃತ್ತಿಯಾದ ಬುದ್ಧಿಯಿಂದ ತಿಳಿಯಲ್ಪಡುವನೇ ಹೊರತು ಘಟಗಳಂತೆ ಇಂದ್ರಿಯಗಳಿಂದಲ್ಲ. ಆ ಈ ಇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ನಾಲ್ಗಿ, ಚರ್ಮ ಇದರಿಂದ ತಿಳಿಯಂಗಿಲ್ಲ. ಕೈ, ಕಾಲು, ತಲೆ, ಬುದ್ಧಿ ಇದರಿಂದನೂ ತಿಳಿಯಂಗಿಲ್ಲ. ಜ್ಞಾನ ಉಂಟಾಗಬೇಕು ನಮಗೆ, ಅರಿವು ಬರಬೇಕು. ಅರಿವು ಬಂತು ಅಂದ್ರೆ ಹರಿವು ಹೆಚ್ಚಾಗತ್ತಂತ. ಅರಿವು ಬಂದ್ರೆ ಹರಿವು ಹೆಚ್ಚಾಗತ್ತೆ, ಹರುಷ ಹೆಚ್ಚಾಗ್ತದ, ಸಂಸಾರದ ಸ್ಥಿತಿಗತಿ ಬದಲಾವಣೆ ಆಗ್ತದ. ಅರಿವು ಬರ್ಬೇಕು ನಮ್ಗೆ, ಪಾಪ ಪುಣ್ಯದ ಭಯ ಬರ್ಬೇಕು ನಮ್ಮ ಮನಸ್ಸಿಗೆ. ಪರಮಾತ್ಮನಿದ್ದಾನೆ, ಅವನಿಗೆ ಅಂಜಿ ಬದುಕು ಮಾಡಬೇಕು ಅನ್ನೋದು ಬರ್ಬೇಕು ನಮ್ಗೆ. ಮತ್ತೊಬ್ಬರಿಗೆ ಪ್ರಜಾಪೀಡನೆ ಮಾಡಬಾರ್ದು, ಅಕ್ಕಪಕ್ಕದವರಿಗೆ ಪೀಡೆ ಕೊಡಬಾರ್ದು, ಮನೆಯವರ ಮತ್ತೊಬ್ಬರ ಮನಸ್ಸನ್ನು ನೋಯಿಸಬಾರ್ದು ಅನ್ನೋ ಜ್ಞಾನ ಬರಬೇಕು. ಅದೆಲ್ಲ ಅರಿವು. ಆ ಅರಿವು ಯಾವಾಗ ನಮಗೆ ಬರ್ತೈತೋ ಅವಾಗ ನಮ್ಮೊಳಗೆ ಆತ್ಮ ಪ್ರಜ್ವಲಿಸ್ಲಿಕ್ಕೆ ಹತ್ತದ. ನಿನ್ನದು ಶಬ್ದ ಜ್ಞಾನವಿದ್ದುದರಿಂದ ಇಂದ್ರಿಯಗಳಿಂದ ಹೊರತು ಬೇರೆ ಅನುಭವವಿಲ್ಲ. ನಮಗಿದು ಪುಸ್ತಕದ ಜ್ಞಾನ ಇತ್ತು ಅಂತಂದ್ರೆ ಓದಾಕ್ ಬರುತ್ತೆ, ಅಕ್ಷರ ಜೋಡಿಸಿ ಓದ್ತೀವಿ, ಜ್ಞಾನ ಆಗೋದಿಲ್ಲ. ಜ್ಞಾನ ಆಗಬೇಕಾದ್ರೆ ಧ್ಯಾನ ಮಾಡಬೇಕು. ಧ್ಯಾನ ಮಾಡಬೇಕಾದ್ರೆ ಇಂದ್ರಿಯ ನಿಗ್ರಹ ಆಗಬೇಕು. ಮನಸ್ಸು ಒಂದ್ಗಡೆ ಕುಂದ್ರಿಸ್ಬೇಕು, ಅವಾಗ ಧ್ಯಾನ ಮಾಡೋದು. ಮನಸ್ಸೆಲ್ಲೇ ಹರಿದಾಡಕ್ಕೆ ಬೀಳೋದು, ನಮಃ ಶಿವಾಯ, ಮನ್ಯಾಗ ಏನು ಚಾ ಮಾಡಾಕತ್ತಾರ ಏನಂದ್ರು, ನನ್ನ ಸೊಸಿ ಏನು ತೆಗೆದಿಡಾಕತ್ತಾಳ ಏನು, ನನ್ನ ಸೊಸಿ ಮುಂಜಾನೆ ಅದು ಅಲ್ಲಿ ಇಟ್ಟಿದ್ದೆ ನಾನು ಜುಮುಕಿ ಬೆಂಡವಾಲಿ, ಅದೇನು ತಾನ ಇಟ್ಕೊಂಡ್ಬಿಟ್ಟಾಳ ಏನ, ಆಕೆ ಏನೇನಾರು ಹುರುಗ್ ತಿನ್ನಕತ್ತಾಳ ಏನ, ನಾ ಹೇಳಾರ್ದ ಬಂದೆ, ಎಣ್ಣೆ ಎಷ್ಟೈತಿ ನಾನು ನೋಡಿನೂ ಬರಲಿಲ್ಲ, ಕರ್ದು ತಿಂತಾಳ ಏನ, ಇವು ಮಾಡ್ಕೋತ ನಮಃ ಶಿವಾಯ ಅಂದ್ರೆ ಎಲ್ಲಿ ನಮಃ ಶಿವಾಯ? ಅವನು ಶಿವಾಯನೂ ಇಲ್ಲ, ನಮಸ್ಸೂ ಇಲ್ಲ. ಹಾಂ, ಅದಕ್ಕೆ ಮನಸ್ಸು ಏಕಾಗ್ರತೆಯನ್ನು ಇಟ್ಟುಕೊಂಡು ಒಂದೇ ಕಡೆ ಇಟ್ಟುಕೊಂಡು ಹತ್ತು ಸರಿ ಅಂದದ್ರೊಳಗೆ ಒಂದು ಸರಿನಾದರೂ ಭಗವಂತನಿಗೆ ಮುಟ್ಟಿ ಬಿಡ್ತು ಅಂದ್ರೆ ಪಾವನರಾಗಿ ಬಿಡ್ತೀವಿ ನಾವು. ನಾವು ನಲವತ್ತೆಂಟು ಸರಿ ಅನ್ಲಿಕ್ಕಂತೀವಿ. ಉದ್ದೇಶ ಏನು? ನಲವತ್ತೆಂಟು ಸಾರಿ ಒಳಗೆ ಒಂದು ಎಂಟು ಸರಿನಾರ ಹೋಗಿ ಪರಮಾತ್ಮಗೆ ಮುಟ್ಲಿ. ಅದಕ್ಕೆ ಅನ್ಬೇಕಾದ್ರೆ ಹೆಂಗೆ ಅನ್ಬೇಕ್ರಿ ಅಂತಂದ್ರೆ ಅಲ್ಲೇ ಬೇಡ ಅಲ್ಲೇ ಬೇಡ ಅಂತಂತೀರಿ. ಮನಸ್ಸು ಬಿಚ್ಚಿ ಜೋರಾಗಿ ಅನ್ರಿ. ಜೋರಾಗಿ ಅನ್ನಕತ್ತಿದ್ವಿ ಅಂದ್ರೆ ತಲೆಯೊಳಗೆ ಏನೂ ವಿಚಾರ ಬರಂಗಿಲ್ಲ. ಇಲ್ಲೆಲ್ಲ ಝುಮ್ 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 ಅಂತಿರ್ಬೇಕು ನೋಡ್ರಿ ಸದಾ ಇವುಗಳು. ಅದಕ್ಕೆ ನಮಗೆ ಸಣ್ಣವರಿದ್ದಾಗ ಹೊಡಿಬೇಕಾರೆ ಅಂತಿದ್ರು ನೋಡ್ರಿ, ಏನಂತಿದ್ರು? ಕಪಾಳಕ್ಕೆ ಹೊಡಿಲೇನ ಇಲ್ಲಿ ಇದಕ್ಕೆ ಏನೋ ಒಂದು ಶಬ್ದ ಅದ ಇದಕ್ಕೆ. ಹಾಂ, ಕಪಾಳ ಮಟ್ಟಿ ಹೊಡಿಲೇನ? ಮಟ್ಟಿ ಅಂದ್ರೆ ಏನ್ರಿ ಅಂದ್ರೆ ಅದು ಜ್ಞಾನದ ದೊಡ್ಡಿ. ಅಲ್ಲಿ ಬಿತ್ತು ಅಂದ್ರೆ ಮಗನ ಸೆಗಣಿ ತಿಂದು ಹೋಗಿ ಅಂದಂಗ. ಸೆಗಣಿ ತಿಂದು ಹೋಗಿ ಅಲ್ಲಿ ಬಿತ್ತಂದ್ರ ಕಪಾಳ ಮಟ್ಟಿಗೆ ಕೊಡಬಾರ್ದ, ಕೊಟ್ಟಂದ್ರೆ ನಿಗರ್ ಬಿತ್ತಿ. ಯಾಕದು ಅನ್ನೋದು ಅಂದ್ರೆ ಇಲ್ಲಿ ಜ್ಞಾನ ತಂತುಗಳು ಇರ್ತಾವ್ರಿ. ಈ ಜ್ಞಾನ ತಂತುಗಳು ಜುಮ್ ಅನ್ನುವಂಗ ನಾವು ಅದಕ್ಕೆ ಓಂ ಅನ್ಬೇಕಾದ್ರೂ ಭಾಳ ಮಂದಿ ಮಾಡ್ತಾರೆ. ಓ ಅ ಉ ಮ, ಅ ಉ ಮ, ಅವು ಒಂದೊಂದು ಶಬ್ದಕ್ಕೆ ಏನೇನೈತೆ ಅನ್ನೋದು ಒಂದೊಂದು ತಾಸು ಐತ್ರಿ ಹೇಳೋದು. ಅ ಅ ಓಂ ಬರಬೇಕು. ನಾವು ಓಂ ಅಂತೀವಿ, ಓಪ ಅಂದಂಗೆ ಊಟ ಮಾಡಿ. ಅದಕ್ಕೆ ಅ ಓ ಉಸಿರಾಟ ನೀವು ಸರಿಯಾಗಿ ಮಾಡಿದ್ರೆ ಮೂರು ಸರಿ ಮಾಡಂತ ಹೇಳ್ತೀವಲ್ರಿ, ಅದು ಸರಿಯಾಗಿ ಮಾಡಿದ್ರಿ ಅಂದ್ರೆ ಉಸಿರು ಹೆಚ್ಚೊತ್ತು ಬರ್ತೈತಿ, ಹೆಚ್ಚೊತ್ತು ಓಂಕಾರ ನಿಮ್ಮ ಮನಸ್ಸಿನೊಳಗೆ ನಿಲ್ತೈತಿ. ಸುಮ್ಮನೆ ನಾಮಕೆ ವಾಸ್ತೆ ಮಾಡಿದ್ವಿ ಅಂತಂದ್ರೆ ಓಂ ಸರಿ ಬರಂಗಿಲ್ಲ. ಅದ್ರ ಮೇಲೆ ನನಗೆ ಗೊತ್ತಾಗ್ಬಿಡ್ತೈತಿ ಇವ್ರದ್ದು ಓಂಕಾರ ಬರಲಿಲ್ಲ ಅಂತ. ಅದಕ್ಕೆ ನಾಳೆಯಿಂದ ಸ್ವಲ್ಪ ಒತ್ತಾಗ್ಯಾನ್ರಿ. ಈಗ ಅವ್ರು ಅಂತಾರ, ನಿನಗೆ ಜ್ಞಾನ ಏನೈತಿ ಅಂದ್ರೆ ಶಬ್ದ ಜ್ಞಾನ ಐತಿ ನನ್ನ ಕಡೆ, ನೀ ಪುಸ್ತಕ ಓದಿ ಜ್ಞಾನ ಗಳಿಸ್ಕೊಂಡು ಇಂದ್ರಿಯಗಳ ಜ್ಞಾನ ಐತಿ, ಮುಟ್ಟಿದ್ರೆ ಸುಡುತ್ತ, ಹಿಡಿದ್ರೆ ತಣ್ಣಗೈತಿ ಇಂಥದ್ದು ಹೇಳ್ತೀಯಪ್ಪ. ಮನಸ್ಸಿನಿಂದ ಹೇಳ್ಬೇಕು ಅದನ್ನು ನಾವು. ಆತ್ಮಜ್ಞಾನ ಆತು ಅಂದ್ರೆ ನಮಗೆ ಗೊತ್ತಾಗ್ತದ, ನಾನು ಇಲ್ಲಿ ಹೋದ್ರೆ ಇದ ಜಾಗ ಇಲ್ಲಿ ಹಿಂಗೆ ಆಗತ್ತ ಅಂತ ಗೊತ್ತಾಗ್ತದ. ನೋಡ್ರಿ, ಮನಸ್ಸಿನೊಳಗೆ ನಿಶ್ಚಯಿಸ್ರಿ ನೀವು. ಒಮ್ಮೊಮ್ಮೆ ಯಾರೋ ಬರ್ತಾರ ಅನ್ಕೊಂಡಿರ್ತೀರಿ ನೀವು ಮನ್ಯಾಗ, ಬಂದ ಬಿಡ್ತಾರ ಅವರು, ಅಯ್ಯೋ ಇವತ್ತರ ನೆನೆಸಿದ್ದಿ ನೋಡಿ ನೀ ಬರ್ತಿ ಅಂತೇಳಿ. ನೂರಕ್ಕೆ ನೂರು ಖರೆ. ಯಾವಾಗಂದ್ರೆ ಅವ್ರ ಕಡೆ ಮನಸ್ಸು ಏಕಾಗ್ರತೆಯಿಂದ ಹೋದಾಗ ಆ ರೀತಿ ಆಗ್ತದೆ, ಇಲ್ಲಂದ್ರೆ ಹಂಗೆ ಆಗೋದಿಲ್ಲ. ಮನೆಯೊಳಗೂ ನಾವು ಏನೋ ಮಾಡ್ಬೇಕಂದಿರ್ತೀವಿ, ಗೊತ್ತಿಲ್ದಂಗೆ ಆ ಕೆಲಸ ಆಗಿಬಿಟ್ಟಿರ್ತೈತಿ ಅವತ್ತು. ಒಳ್ಳೆಯ ಮನಸ್ಸಿನಿಂದ ಏನನ್ನಾದರೂ ನಿಶ್ಚಯಿಸ್ಕೊಳ್ರಿ, ಅದರ ಕೊನೆ ಒಳ್ಳೇದೇ ಇರ್ತದೆ. ಕೆಟ್ಟ ಮನಸ್ಸಿನಿಂದ ಏನನ್ನಾದರೂ ನಿಶ್ಚಯಿಸ್ಕೊಳ್ರಿ, ಅವತ್ತು ಇಡೀ ದಿನ ಕೆಟ್ಟದ್ದಾಗ್ತದೆ. ಮತ್ತು ನಾವು ಮಂದಿಗೆ ಅಂತೀವಿ, ಯಾರ ಮುಖ ನೋಡಿನೇ ಏನ ಇವತ್ತು, ನಿಂದ ನೋಡ್ಕೊಂಡು, ನಿಂದ ನೀ ವಿಚಾರ ಮಾಡಿ, ನಿನ್ನ ಬುದ್ಧಿಯಿಂದ ನೀ ಕೆಟ್ಟದ್ದು ವಿಚಾರ ಮಾಡ್ಕೋತ ಎದ್ದೀವಿ, ಎದ್ದು ಅವ್ರ ಮುಖ ನೋಡಿ ಅವ್ರಿಗೆ ಏನೇನು ಶನಿ ಹಚ್ಚಿ ಯಾರಿಗೆ ಗೊತ್ತು, ಅದನ್ನು ಹೇಳಂಗಿಲ್ಲ. ಹಿಂಗೆ ಗುರುಲಿಂಗ ಶಾಸ್ತ್ರಿಗಳಿಗೆ ಅವ್ರು ಅಂತಾರ ಅಜ್ಜಾರು, ನೀನು ಶಬ್ದ ಜ್ಞಾನ ಪಡೆದಿದೀಯ, ಅದಕ್ಕೆ ಆತ್ಮಜ್ಞಾನ ಆಗಿಲ್ಲಪ್ಪ ನಿನಗೆ. ಆತ್ಮಜ್ಞಾನ ಆಗಬೇಕಾದ್ರೆ ಏಕಾಗ್ರತೆಯನ್ನು ಮನಸ್ಸಿನಲ್ಲಿ ಸಂಪಾದಿಸು ಅಂತ ಹೇಳ್ತಾನ. ಸತ್ಯಮಾಚಾರ್ಯವರ್ಯ ಎಂದು ನುಡಿದು ಹೊರಟು ಹೋದನು. ಹೌದಪ್ಪ, ಸತ್ಯ ನೀ ಹೇಳಾಕತ್ತಿದ್ದು, ಆಚಾರ್ಯನೇ ನೀನು ಹೇಳಿದ್ದು ಸತ್ಯ ಅಂತ ಹೇಳ್ತಾನ. ಆ ಸ್ಥಾನದಲ್ಲಿ ಬಹುಜನ ಸಂಚಾರವಾಗುವುದನ್ನು ಕಂಡು ಸಿದ್ಧರು ಇದು ವಿಕ್ಷೇಪಕರವೆಂದು ಯತ್ನಿಸಿ ಡುಮಗೇರಿ ಎಂಬಲ್ಲಿಗೆ ಹೋಗುವಂಥವರಾದರು. ಅಲ್ಲಿ ಭಾಳ ಜನ ಬರಾಕತ್ತಿದ್ರಿ ಗುರುಗಳಿದ್ದಲ್ಲಿ, ಭಾಳ ಜನ ಬರಾಕತ್ತಿದ ಕೂಡಲೇ ಇಲ್ಲಿ ಬ್ಯಾಡ ಬ್ಯಾಡ ಬಿಡು ಇವನು ಬಸವಣ್ಣಪ್ಪನ ಮನ್ಯಾಗ ಅಂಥೇಳಿ ಡುಮಗೇರಿ ಅನ್ನೋ ಊರದರ ಸಣ್ಣ ಹಳ್ಳಿ ಓಣಿ, ಅಲ್ಲಿ ಹೋಗಿಬಿಟ್ರವರು. ಅಲ್ಲಿ ಕಟ್ಟೆಯ ಮೇಲೆ ಸ್ವಸ್ಥ ಕುಳಿತಿರುವರು. ಅಲ್ಲಿ ಹೋಗಿ ಆರಾಮ್ ಕೂತ್ಕೊಂಡ್ಬಿಡ್ತಿದ್ರು. ಡುಮಗೇರಿ ಒಳಗೆ ಒಂದು ಕಟ್ಟಿತ್ತು, ಆ ಕಟ್ಟಿಗೆ ಹೋಗಿ ಕುಳಿತಿದ್ರು. ದನ ಕಾಯುವ ಹುಡುಗರ ಕೂಡ ಆಡುತ್ತಾ ತೋಟಗಳಲ್ಲಿ ಹೋಗಿ ಹಣ್ಣುಗಳನ್ನು ಕದ್ದು ತಿನ್ನುತ್ತಾ ಸಗಣಿ ಅವರಿಗೋಸ್ಕರ ಆರಿಸುತ್ತಾ ಕಾಲ ಕಳೆಯುತ್ತಿದ್ರು. ನೋಡ್ರಿ, ಹುಡುಗರು ಹಂಗಾಗ್ಬಿಟ್ರಿ ಇವರು. ಅಂದ್ರೆ ಮನುಷ್ಯ ಬೆಳೆದಂಗ ಬೆಳೆದಂಗ ಜ್ಞಾನ ಹೆಂಗೆ ಬರ್ತದ್ರಿ ಅಂದ್ರೆ, ಬಡವ್ರ ಜೋಡಿ ಇದ್ರೆ ಬಡವ್ರ ಹಂಗೆ ಇರೋದು, ಸಾವ್ಕಾರ ಜೊತೆ ಇದ್ರೆ ಸಾವ್ಕಾರ ಹಂಗೆ ಇರೋದು, ಮುದುಕರ ಜೋಡಿ ಇದ್ರೆ ಮುದುಕರು ಹಂಗೆ ಇರೋದು, ಹುಡುಗರ ಜೋಡಿ ಇದ್ರೆ ಹುಡುಗರು ಹಂಗೆ ಇರೋದು. ಈ ಜ್ಞಾನ ಯಾವಾಗ ಬಂತು ಅಂತಂದ್ರೆ ತಿಳ್ಕೊಬೇಕು ಅವರಲ್ಲಿ ಜ್ಞಾನದ ಶಕ್ತಿ ಹೆಚ್ಚಾಗ್ಲಿಕ್ಕತ್ತದ. ಬರೀ ಯಾವಾಗಲೂ ಯಮಕೀಲೆ ಇರೋದಂದ್ರೆ ಹಿಂಗೆ ಹಿಂಗೆ ಇಲ್ಲ, ಇವ್ರ ಜ್ಞಾನ ಬೆಳೆದಿಲ್ಲ ಅಂದಂಗ. ಅದಕ್ಕೆ ಅವ್ರೇನು ಮಾಡಿದ್ರು, ದನ ಕಾಯಕಲ್ಲಿ ಹುಡುಗರು ಬರ್ತಿದ್ರು, ಯಾರ್ಯಾರ್ದಾರ ತೋಟಕ್ಕೆ ಹೋಗ್ತಿದ್ರು, ಹಣ್ಣು ಕದ್ದು ತಿಂತಿದ್ರು ಹುಡುಗರು. ಇವರು ಹಂಗೆ ಮಾಡೋರು ಅವ್ರ ಜೋಡಿ. ಆಮೇಲೆ ಸಗಣಿ ಹುಳ್ಳು ಒಗದ್ ಇವು ಸಗಣಿ ಹಾಕಿ ಹೋಗಿರ್ತಾವಲ್ರಿ ಆಕಳ, ಅವನ್ನ ಆರ್ಸಿ ಆರ್ಸಿ ಚೀಲದಾಗ ತುಂಬಿಡೋರು ಹುಡುಗರ ಸಲುವಾಗಿ, ಅವ್ರ ಸಲುವಾಗಿ ತಾವು ಆರಿಸಿಡೋರು. ಒಟ್ಟು ಹುಡುಗರ ಜೊತೆ ಹುಡುಗರಾಗಿ ಆಡ್ಕೋತ ಕದ್ದು ತಿನ್ಕೋತ ಹುಡುಗರ ಜೋಡಿ ಕಾಲ ಕಾಲಹರಣವನ್ನು ಮಾಡ್ತಾ ಇದ್ರು ಎಂಬಲ್ಲಿಗೆ ಇವತ್ತಿನ ಹನ್ನೆರಡನೇ ಅಧ್ಯಾಯದ ಮಧ್ಯಭಾಗದಲ್ಲಿ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ನಾಳೆ ಆ ಹುಡುಗರ ಜೊತೆ ಕೂಡಿ ಹ್ಯಾಂಗೆ ಅವ್ರು ನಡ್ಕೊಂಡ್ರು ಅನ್ನೋ ಕಥೆಯನ್ನು ಮುಂದುವರ್ಸಿ ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ಮಂಗಳವನ್ನು ಹಾಡ್ತಾ ಇದ್ದೀವಿ. ಓಂ ಗಂ ಗಣಪತೇ ನಮಃ. ಓ.